ಸ್ವಯಂ ಟೈಮ್ಸ್ನ ಬಂಧುಗಳೇ, ನಾನು ವಸಂತ್ ಕುಮಾರ್. ಪಿಲಿ ರಂಗ್ ದೈಸಿರ ತಾವೆಲ್ಲರೂ ಕೂಡ ಇದೊಂದು ಸಾಂಸ್ಕೃತಿಕ ವಿಚಾರವನ್ನು ಕೇಳಿದ್ದೀರಿ, ನೋಡಿದ್ದೀರಿ. ಕಳೆದ 2 ತಿಂಗಳ ಹಿಂದೆ ಕಾರ್ಕಳದಲ್ಲಿ ಐತಿಹಾಸಿಕ ಕಾರ್ಯಕ್ರಮವೊಂದು ಜರುಗಿತ್ತು. ಸುಮಾರು 100 ಹುಲಿಗಳು ಅಬ್ಬರಿಸಿದ್ದವು. ಈ ಕಾರ್ಯಕ್ರಮ ಪಿಲಿ ರಂಗ್ ದೈಸಿರ ಹೇಳುವ ಹೆಸರಿನಲ್ಲಿ ರಾಜ್ಯದಾದ್ಯಂತ ಸುದ್ದಿ ಮಾಡಿತ್ತು. ಈಗ ಆ ಕಾರ್ಯಕ್ರಮವನ್ನು ಸಂಘಟಿಸಿದ್ದ ಕಾರ್ಕಳ ಟೈಗರ್ಸ್ ಮತ್ತೊಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಜ್ಜಾಗುತ್ತಿದೆ. ಇದು ಯಾವುದು ಕಾರ್ಯಕ್ರಮ ಅಂತ ಕೇಳಿದರೆ, ಒಂದು ಉತ್ಸವದ ರೂಪದಲ್ಲಿ ಇದು ಹೊರಹೊಮ್ಮಲಿದೆ. ನಮ್ಮ ಕಾರ್ಕಳದ ತುಳುವಿನಲ್ಲಿ ಕಾರ್ಲ, ಇದನ್ನು ಕಾರ್ಲೋತ್ಸವದ ರೂಪದಲ್ಲಿ ಕಾರ್ಕಳದ ಎಲ್ಲ ಜನರು ಒಗ್ಗೂಡಿ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕಿದ್ದಾರೆ. ರಾಜ್ಯದ ಜನತೆ ಮತ್ತೊಮ್ಮೆ ಕಾರ್ಕಳದ ತಮ್ಮ ಚಿತ್ತವನ್ನು ಇತ್ತ ಹರಿಸಲಿದ್ದಾರೆ. ಕಾರ್ಕಳ ಟೈಗರ್ಸ್ ಮತ್ತು ಬಾಯ್ಝೋನ್ ಈ ತಂಡ, ಇವೆರಡೂ ತಂಡಗಳು ಸೇರಿಕೊಂಡು ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಕಾರ್ಕಳದಲ್ಲಿ ಮಾಡ್ತಿದ್ದಾರೆ.
ಮೂಡಾಯಿದ ಬೊಲ್ಪು ಬರಡುಂಡು ಕಾರ್ಲೊಡು, ಪರ್ಬೊದ ಗೌಜಿ ತೋಜುಂಡು ಊರುಡು. ಇತಿಹಾಸ ಮೆರೆಯಿ ಪೆರ್ಮೆದ ನಾಡುಡು, ಮಲ್ಲ ಉತ್ಸವದ ಮೋಕೆದ ಲೆಪ್ಪುಂದು. ಅರೆ ಅರೆ ಕೇನ್ಲೆ ಇಂಚಿಯೊಂತೆ ತೂಲೆ, ಊರುದಲೇ ಸಿಗ ಚುರು ಬತ್ತು ಸೇರಲೇ. ರಂಗ ರಂಗದ ನಲಿಕೆ ತೆಲಿಕೆ ಉಂಡುಯೇ, ಲಾಗ ಪಾಡರೆ ಕಲಾ ರೆಡಿ ಆಂಡಿಯೇ. ಅರೆ ಅರೆ ಕೇನ್ಲೆ ಇಂಚಿಯೊಂತೆ ತೂಲೆ, ಊರುದಲೇ ಸಿಗ ಚುರು ಬತ್ತು ಸೇರಲೇ. ರಂಗ ರಂಗದ ನಲಿಕೆ ತೆಲಿಕೆ ಉಂಡುಯೇ, ಲಾಗ ಪಾಡರೆ ಕಲಾ ರೆಡಿ ಆಂಡಿಯೇ. ನಮ್ಮ ಊರ ಉತ್ಸವ, ಕಲದಿಂಜಿ ಊರ ಉತ್ಸವ, ದೈವ ಮೆರೆಯೂರ ಉತ್ಸವ, ಕಾರ್ಲೋತ್ಸವ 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 ಕಾರ್ಲೋತ್ಸವ, ನಾಲೂರು ತೂಪಿ ಉತ್ಸವ, ಕಾರ್ಲೋತ್ಸವ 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 ಕಾರ್ಲೋತ್ಸವ.
ಇದೇ ಡಿಸೆಂಬರ್ 27, 28, 29ರಂದು ಕಾರ್ಕಳದ ಸ್ವರಾಜ್ಯ ಮೈದಾನ ತಾವು ಗಮನಿಸ್ಬೋದು. ನೋಡಿ, ಈ ಎರಡೂ ಮೈದಾನಗಳಲ್ಲಿ ಕೂಡ ಒಂದು ಕಡೆ ವಸ್ತು ಪ್ರದರ್ಶನ, ಒಂದು ಕಡೆ ಆಹಾರ ಮೇಳ, ಇನ್ನೊಂದು ಕಡೆ ಬಹಳಷ್ಟು ಮಕ್ಕಳಿಗೆ ಆಟ ಆಡಲಿಕ್ಕಾಗಿ ಒಂದು ವ್ಯವಸ್ಥೆಗಳು.
ಇದೆಲ್ಲವೂ ಕೂಡ ಈ ಮೈದಾನಕ್ಕೆ ಬರ್ತದೆ. ಅದರ ಜೊತೆಗೆ ಲಕ್ಷಾಂತರ ಮಂದಿ ಈ ಮೈದಾನದತ್ತ ಬರಲಿದ್ದಾರೆ. 3 ದಿನಗಳ ಕಾರ್ಯಕ್ರಮ ಕೂಡ ಬಹಳಷ್ಟು ಅಬ್ಬರದ ರೀತಿ ನಡೀಲಿಕ್ಕಿದೆ. ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆಗಳು, ಬೇರೆ ಬೇರೆ ಬಾಲಿವುಡ್ನ ಸ್ಟಾರ್ಗಳು, ನಮ್ಮ ಕನ್ನಡದ ಚಿತ್ರರಂಗದ ಬಹಳಷ್ಟು ನಟರು ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭೇಟಿ ನೀಡಿದ್ದಾರೆ. ನಾವು ನೀವು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಗಳಾಗೋಣ.
ಮೂಡಾಯಿದ ಬೊಲ್ಪು ಪರಡುಂಡು ಕಾರ್ಲೊಡು ಪರ್ಬೊದ ಗೌಜಿ ತೋಜುಂಡು ಊರುಡು. ಇತಿಹಾಸ ಪೆರಿ ಪೆರ್ಮೆದ
ಇವತ್ತು ನಡೆದ ಕಾರ್ಲೋತ್ಸವದ ಚಪ್ಪರ ಮುಹೂರ್ತ ಒಂದು ಕಾರ್ಯಕ್ರಮವನ್ನು ತಾವು ವೀಕ್ಷಣೆ ಮಾಡಿದ್ದೀರಿ. ನಾವು ಕಾರ್ಲೋತ್ಸವದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸಿಕೊಡ್ತೇವೆ. ಇದು ಇಂದಿನ ಸ್ವಯಂ ಟೈಮ್ಸ್ ವಿಶೇಷ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ Karkala, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ Karkala.